Hello everyone, welcome to BhagyaLata Kitchen. ನಾನಿವತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡುವುದು ಹೇಗೆ ತೋರಿಸ್ತೀನಿ ಬರ್ರಿ. ಮೊದಲು ಒಂದು ಕುಕ್ಕರ್ನಲ್ಲಿ ತೊಗರಿಬೇಳೆ ಹಾಕಿ ಅದನ್ನು 2 ಸಲ ತೊಳ್ಕೊಂಡು ಅದಕ್ಕೆ 3ರಿಂದ 4 ಹಸಿಮೆಣಸಿನ್ಕಾಯಿ ಮತ್ತು 2 ಟೊಮಾಟೋನ 4 ಪೀಸಾಗಿ ಕಟ್ ಮಾಡಿ ಹಾಕ್ರಿ. ಸ್ವಲ್ಪ ಹುಣಸೆ ಹಣ್ಣು ತೊಳೆದು ಹಾಕಿ ಮತ್ತು ನೀರು ಹಾಕಿ ಚಿಟಿಕೆ ಅರಿಶಿಣ ಹಾಕಿ 3ರಿಂದ 4 ವಿಸಿಲ್ ಹೊಡೆಸ್ರಿ. ನಂತರ ನುಗ್ಗೆಕಾಯಿ ತೊಳ್ಕೊಂಡು ಕಟ್ ಮಾಡಿ ಒಲೆ ಮೇಲೆ ಇಟ್ಟಿರೋ ಕುಕ್ಕರ್ನ ಕೆಳಗೆ ತಗೊಂಡು ಸ್ವಲ್ಪ ಆರಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ನುಗ್ಗೆಕಾಯಿ ಇನ್ನೂ ಸ್ವಲ್ಪ ನೀರು ಹಾಕಿ ಒಂದೇ ಒಂದು ವಿಸಿಲ್ ಹೊಡ್ಸ್ಕೋರಿ. ಹೆಚ್ಚಿಗೆ ಹೊಡಿಸಿದ್ರೆ ನುಗ್ಗೆಕಾಯಿ ಎಲ್ಲ ಪೂರ್ತಿ ಮೆತ್ತಗಾಗಿ ಬಿಡ್ತಾವೆ. ನುಗ್ಗೆಕಾಯಿ ಕುದಿಯೋದ್ರಲ್ಲಿ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. 2ರಿಂದ 3 ಪಲಕ್ ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ತೆಗೆದು ಸಣ್ಣಗೆ ಚಾಪ್ ಮಾಡ್ಕೋರಿ. ಒಂದು ಟೊಮೆಟೊ ತೊಗೊಂಡು ಕಟ್ ಮಾಡಿ ಅಷ್ಟರಲ್ಲಿ ವಿಸಿಲ್ ಹೊಡೆದಿರೋ ಕುಕ್ಕರ್ನ ಆಫ್ ಮಾಡಿ ಮುಚ್ಚಳ ಓಪನ್ ಮಾಡಿ ನುಗ್ಗೆಕಾಯಿನ ತೆಗೆದು ಸಪ್ರೇಟ್ ಒಂದು ಪ್ಲೇಟ್ನಲ್ಲಿ ಇಡ್ರಿ. ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಅದು ಕಾದ ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಅದೆಲ್ಲ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿರಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊ ಕೂಡ ಆ್ಯಡ್ ಮಾಡಿ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋರಿ. ಉಪ್ಪು, ಅರಿಶಿಣ, ಖಾರ, ಕೊರಿಯಾಂಡರ್ ಪೌಡ್ರ್ ಮತ್ತು ಸಾಂಬಾರು ಮಸಾಲ, ಕೊತ್ತಂಬರಿ ಹಾಕಿ ಇನ್ನೂ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಸ್ಮ್ಯಾಶ್ ಮಾಡಿದ ತೊಗರಿಬೇಳೆನ ಮತ್ತು ನುಗ್ಗೆಕಾಯಿ ಒಗ್ಗರಣೆಯಲ್ಲಿ ಹಾಕಿ ಕಲಸಿ. ಅಳತೆಗೆ ತಕ್ಕಷ್ಟು ನೀರು ಹಾಕಿ ಮಿಕ್ಸ್ ಮಾಡಿರಿ. ಕೊನೆಗೆ ಸ್ವಲ್ಪ ಬೆಲ್ಲ ಹಾಕಿ ಸಾಂಬಾರನ್ನ ಲೋ ಫ್ಲೇಮ್ನಲ್ಲಿಟ್ಟು ಕುದಿಸಿ. ಒಂದು ಕುದಿ ಬಂದ ಮೇಲೆ ಕೊತ್ತಂಬರಿ ಹಾಕಿದರೆ ಸೂಪರಾಗಿರೋ ನುಗ್ಗೆಕಾಯಿ ಬೇಳೆ ಸಾಂಬಾರು ರೆಡಿ ನೋಡ್ರಿ. ಇದನ್ನು ಬಿಸಿ ಬಿಸಿ ಅನ್ನ ಅಥವಾ ಮುದ್ದೆ ಜೊತೆ ತಿಂತಿದ್ರೆ ಸೂಪರ್ ಕಾಂಬಿನೇಷನ್.